ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ. ಗೃಹಲಕ್ಷ್ಮಿ ಯಾರನ್ನು ಕೇಳಿದರು, ಯಾವ ಮಹಿಳೆಯರ ಹತ್ರ ಹೋಗಿ ಕೇಳಿದರು, ಗುಂಪಲ್ಲಿ ನಿನಗೆ ಹಣ ಬಂತೇನ್ರಿ, ನಿಮಗೆ ಹಣ ಬಂತೇನ್ರಿ, ಎಲ್ಲರೂ ಇಲ್ಲ ಅಂತಲೇ ಉತ್ತರ ಕೊಡ್ತಿರೋದು. ಯಾಕೆ ಅಂದರೆ ಅಯ್ಯೋ ಎಷ್ಟೋ ಬಾಕಿ ಹಣಗಳು ಉಳಿದೋಗಿದೆ, ತುಂಬ ತಿಂಗಳಿಂದ ಹಣ ಬರ್ತಾನೇ ಇಲ್ಲ ಕಣ್ರಿ ಅಂತಲೇ ಮಾತಾಡ್ತಿರೋದು. ಹಾಗಾಗಿ ಇದಕ್ಕೆಲ್ಲ ಒಂದು ಪುಲಿ ಸ್ಟಾಪ್ ಇಡೋದಕ್ಕೆ ಅಂತಲೇ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಸ್ಪಷ್ಟನೆ ಅಂದರೆ, ಬಾಕಿ ಇರುವಂತಹ ಎಲ್ಲ ಹಣಗಳು ಫಲಾನುಭವಿಗಳ ಖಾತೆಗೆ, ಮಹಿಳೆಯರ ಖಾತೆಗೆ ಸಂದಾಯ ಆಗಿದೆಯಂತೆ. ಹಾಗಾಗಿ ಎಲ್ಲ ಬಾಕಿ ಇರೋ ಹಣಗಳು ನಿಮ್ಮ ಖಾತೆಗಳು ಯಾರ್ಯಾರು ಫಲಾನುಭವಿಗಳಿದ್ದೀರೋ ನಿಮ್ಮ ಖಾತೆಗೆ ಹಣ ಬಂದಿದೆಯಂತೆ. ಯಾರಿಗೆಲ್ಲ ಬಂದಿದೆಯೋ, ಯಾರೆಲ್ಲ ಅಪ್ಲೈ ಮಾಡಿದ್ರೋ, ಯಾರೆಲ್ಲ ಹಣಕ್ಕೋಸ್ಕರ ಕಾಯ್ತಾ ಇದ್ರೋ ಅವರೆಲ್ಲ ನಿಮ್ಮ ಬ್ಯಾಂಕ್ ಖಾತೆನ ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕಿಗೆ ಹೋಗಿ ಒಂದು ಸಲ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿದೆಯೋ ಇಲ್ವೋ ಅಂಥೇಳಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೂ ಕನ್ಫರ್ಮ್ ಆಗಿಬಿಡುತ್ತೆ, ಓ ನನಗೂ ಹಣ ಬಂದಿದೆ ಅನ್ನೋದು. ಇಲ್ಲ ಅಂದರೆ ಏನು ಮಾಡಿ ಅಂದರೆ, ಯಾಕೆ ಇಷ್ಟು ಲೇಟ್ ಆಯಿತು ಅನ್ನೋದನ್ನು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ ಮೇಡಮ್ ಅವರು. ಯಾಕೆ ಲೇಟ್ ಆಯಿತು, ತಾಂತ್ರಿಕ ದೋಷದಿಂದ ಲೇಟ್ ಆಯಿತು ಅಂತಲೂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗೆ ಇವಾಗ ಲೇಟ್ ಆಗಿರೋದು ಕಾರಣ ಏನು ಅಂತಲೂ ಕೊಟ್ಟಿದ್ದಾರೆ. ಇವಾಗ ಅವಾಗೆಲ್ಲ ಸ್ಟಾರ್ಟಿಂಗಲ್ಲೆಲ್ಲ ನೇರವಾಗಿ ಹಣಕಾಸು ಇಲಾಖೆಯಿಂದ ಮಹಿಳೆಯರ ಖಾತೆಗೆ ನೇರವಾಗಿ ಹಣ ಬರ್ತಾ ಇತ್ತಂತೆ. ಆದರೆ ಇವಾಗ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿಗೆ ಈ ವ್ಯವಸ್ಥೆನ ವರ್ಗಾವಣೆ ಮಾಡಿದಾರಂತೆ. ಹಾಗಾಗಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಸುತ್ಕೊಂಡು ಬರಬೇಕು ಅಂದರೆ ಒಂದು ವಾರ ಎರಡು ವಾರ ಲೇಟ್ ಆಗುತ್ತಂತೆ. ಹಾಗಾಗಿ ಲೇಟ್ ಆಗೋದು ಒಂದು ವಾರ ಎರಡು ವಾರ ಯಾರಿಗೆ ಬಂದಿಲ್ವೋ ಇದುವರೆಗೂ ಅವರು ವೆಯ್ಟ್ ಮಾಡಿ, 1 ವೀಕ್ 2 ವೀಕ್ ಒಳಗಡೆ ನಿಮ್ಮ ಖಾತೆಗೆ ಹಣ ಬರ್ಬೋದು. ಒಂದು ವಾರ ಎರಡು ವಾರದಲ್ಲೂ ಬರಲಿಲ್ಲ ಅಂದರೆ ನೀವು ಹೋಗಿ ನಿಮ್ಮ ಖಾತೆನ ಚೆಕ್ ಮಾಡ್ಕೊಳ್ಳಿ. ಅಲ್ಲೂ ಬರಲಿಲ್ಲ ಅಂದರೆ ನಿಮ್ಮ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಕೊಂಡ್ರೆ ಅಲ್ಲೂ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅನ್ನೋದನ್ನು ತಿಳ್ಕೊಬೇಕು ಅಲ್ವಾ. ಯಾಕೆ ಬಂದಿಲ್ಲ ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ನೋಡಿದರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ಕೊಂಡು ನೋಡಿದರೆ ಸಂಪೂರ್ಣವಾದ ಮಾಹಿತಿ ಸಿಗಲ್ಲ. ಯಾಕೆ ಬಂದಿಲ್ಲ ಮತ್ತು ಏನು ಮಾಡಬೇಕು, ಬರದೇ ಇರೋರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮಗೆ ಮಾಹಿತಿ ಸಿಗುತ್ತೆ. ಬನ್ನಿ ಹಾಗಾದರೆ ಯಾಕೆ ಬಂದಿಲ್ಲ ಅನ್ನೋದನ್ನು ನೋಡೋಣ, ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ.
eKYC ಅನ್ನುವಂಥದ್ದೊಂದು ಪ್ರಾಬ್ಲಮ್ ಆಗಿರುತ್ತೆ. ಅದೊಂದು ಡಾಕ್ಯುಮೆಂಟ್ಸ್. ಏನು ಡಾಕ್ಯುಮೆಂಟ್ಸ್ ಗೊತ್ತಾ? eKYC ಅಂದರೆ ಆಧಾರ್ ಅಪ್ಡೇಟ್ ಆಗಿರಲ್ಲ. ಆಧಾರ್, ನಿಮ್ಮದು ಆಧಾರ್ ಕಾರ್ಡ್ ಏನಿರುತ್ತೋ ಅದು ಅಪ್ಡೇಟ್ ಮಾಡಿಸ್ಕೊಂಡಿರಬೇಕು. ಹಾಗೆ ಆಧಾರ್ ಲಿಂಕ್ ಇರುವಂತಹ ಬ್ಯಾಂಕ್ ಖಾತೆ, ಬ್ಯಾಂಕ್ ಅಕೌಂಟ್ ಏನು ನಂಬರ್ ಕೊಟ್ಟಿರ್ತೀರೋ ನೀವು, ಅದು ಆಧಾರ್ ನಂಬರ್ ಲಿಂಕ್ ಆಗಿರಬೇಕು. ಅದು ಮಿಸ್ಟೇಕ್ ಆಗಿರೋ, ಆಧಾರ್ ಲಿಂಕ್ ಆಗದೇ ಇರುವಂತಹ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಿದ್ರೂ ನಿಮ್ಮ ಖಾತೆಗೆ ಹಣ ಬರಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿಮ್ಮದು ಪಾಸ್ಬುಕ್ಕು, ಬ್ಯಾಂಕ್ ಪಾಸ್ಬುಕ್ಕು ಕರೆಕ್ಟಾಗಿರಬೇಕು. ಅಕೌಂಟ್ ನಂಬರು ಕರೆಕ್ಟಾಗಿರೋ, ಚಾಲ್ತಿಯಲ್ಲಿರುವಂತಹ ಅಕೌಂಟನ್ನೇ ಕೊಟ್ಟಿರಬೇಕು. ಹಾಗೆ ನಿಮ್ಮದು ಏನು ನೀವು ಗೃಹಲಕ್ಷ್ಮಿ ಖಾತೆದಾರರು, ಯಜಮಾನಿಯರು ಏನಿದ್ದೀರೋ ಅದು ನಾನು ಯಜಮಾನಿ ಕರೆಕ್ಟಾಗಿ ಇದ್ದೀನ, ಅಪ್ಲೈ ಮಾಡಿದ್ದೀನಲ್ಲ, ನಾನೇ ಕರೆಕ್ಟಾಗಿ ಯಜಮಾನಿನ ಅನ್ನೋದನ್ನು ಕೂಡ ಖಾತ್ರಿಪಡಿಸ್ಕೋಬೇಕು. ಇಲ್ಲ ರೇಷನ್ ಕಾರ್ಡಲ್ಲೂ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದನ್ನು ಕೂಡ ತಿಳ್ಕೊಬೇಕು. ಇವೆಲ್ಲದನ್ನು ನೀವು ಎಲ್ಲಿ ತಿಳ್ಕೊಳ್ಳೋದು, ಎಲ್ಲಿ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನೀವು ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಸಮಾಜ ಇಲಾಖೆ ಇರುತ್ತೆ, CDP office ಅಂತೇಳಿರುತ್ತೆ. ಆ ಆಫೀಸಿಗೆ ಹೋಗಿ ನಿಮ್ಮ ಈ ಎಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ, ಮತ್ತು ನೀವು ಅಪ್ಲೈ ಮಾಡಿರ್ತೀರಲ್ಲ, ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಅಪ್ಲೈ ಮಾಡಿರ್ತೀರಲ್ಲ, ಅದು ಸ್ಲಿಪ್ಪನ್ನು ಕೂಡ ತಗೊಂಡೋಗಬೇಕು. ಆ ಸ್ಲಿಪ್ ತೊಗೊಂಡೋಗಲಿಲ್ಲ ಅಂದ್ರೂ ಅವ್ರು ಫಸ್ಟ್ ಕೇಳೋದೇ, ನೀವು ಅಪ್ಲೈ ಮಾಡಿದ್ರಲ್ಲ, ಯಾವಾಗ ಅಪ್ಲೈ ಮಾಡಿದ್ರಿ, ಎಷ್ಟು ತಿಂಗಳಾಯಿತು ಅಪ್ಲೈ ಮಾಡಿ, ನೀವು ಅಪ್ಲೈ ಮಾಡಿರುವಂತಹ ಚೀಟಿ ಇದೆಯಾ ಅಂತಲೂ ಕೇಳ್ತಾರೆ ಅಲ್ಲಿ ಹೋದ ತಕ್ಷಣ. ಅದನ್ನು ನೀವು ಇತ್ತು ಅಂದರೆ, ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು ಅಂದರೆ ಅವರು ತಕ್ಷಣ ವೆರಿಫಿಕೇಷನ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕಂಪ್ಯೂಟ್ರಲ್ಲಿ ಸರ್ಚ್ ಮಾಡ್ತಾರೆ. ನೀವೇನು ತೊಗೊಂಡಾಗ ಸುಮ್ಮನೆ ಹೋದರೆ ಅದು ಏನೂ ಯೂಸ್ ಆಗೋಲ್ಲ, ಇನ್ನು ಸರ್ಚ್ ಕೂಡ ಮಾಡಲ್ಲ. ಹಾಗಾಗಿ ಫಸ್ಟ್ ಅದನ್ನು ತಗೊಂಡು ಹೋಗಿ, ಎಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡು ನೀವು CDP ಆಫೀಸಿಗೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಮತ್ತು ಏನು ಪ್ರಾಬ್ಲಮ್ ಆಗಿದೆ ಅಂತಲೂ ಅವ್ರು ಹೇಳ್ತಾರೆ. ಆ ಪ್ರಾಬ್ಲಮ್ ಪ್ರಕಾರ ಏನಾದರೂ ಪ್ರಾಬ್ಲಮ್ ಆಗಿದರೆ ಅದನ್ನು ಬೇಗ ಸಾಲ್ವ್ ಕೂಡ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಯಾರು ಯಾರಿಗೆ ಬಂದಿಲ್ವೋ ಅವರು ಯಾರ್ಯಾರು ನೀವು ಯಜಮಾನಿಯರಾಗಿದ್ದು ಯಾರ್ಯಾರಿಗೆ ಇನ್ನೂ ದುಡ್ಡು ಬಂದಿಲ್ವೋ ಅವರು ಕೂಡ ಇನ್ನೂ ಅಪ್ಲೈ ಮಾಡಬಹುದು. ಅದನ್ನು ಒಂದು ಟೈಮ್ ಕೊಟ್ಟಿರ್ತಾರೆ. ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಕೇಳಿದರೆ ಇಂಥ ಟೈಮಲ್ಲೇ ಅದು. ಮತ್ತು ಈಗ ಅದನ್ನ ರೇಷನ್ ಕಾರ್ಡ್ ಕೂಡ ಹೊಸ್ದಾಗಿ ಮಾಡಿಸಿರೋರು ಕೂಡ ಯಜಮಾನಿಯರ ಹೆಸರು ಕೊಟ್ಟು ಹೊಸ್ದಾಗಿ ಕೂಡ ರೇಷನ್ ಕಾರ್ಡ್ ಮಾಡಿಸ್ಕೋಬೋದು. ಸೊ ಅದನ್ನು ಟೈಮ್ ಇಂಥ ದಿನ ಇಂಥ ಟೈಮಲ್ಲಿ ಅಂತ ನೆಮ್ಮದಿ ಕೇಂದ್ರದಲ್ಲಿ ಬಿಟ್ಟಿರ್ತಾರೆ. ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಕೇಳಿದರೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಬಿಡ್ತಾರೆ ಅನ್ನೋದನ್ನು ತಿಳ್ಕೊಂಡು ರೇಷನ್ ಕಾರ್ಡ್ ಹೊಸದಾಗಿನೂ ಮಾಡಿಸ್ಕೊಂಡು ನೀವೇ ಯಜಮಾನಿಯರಾಗಿ ಇನ್ನು ಹೊಸದಾಗಿ ಗೃಹಲಕ್ಷ್ಮಿ ಕೂಡ ಅಪ್ಲೈ ಮಾಡ್ಬೋದು. ಯಾರೆಲ್ಲ ಅಪ್ಲೈ ಮಾಡಿಲ್ವೋ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಅಪ್ಲೈ ಮಾಡಿ, ಅಪ್ಲೈ ಮಾಡೋಕ್ಕೂ ಅವಕಾಶ ಇದೆ. ಹಾಗಾಗಿ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ, ನಾನು ಅಂದ್ಕೊಂಡಿರೋ ಪ್ರಕಾರ ಆಲ್ಮೋಸ್ಟ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗೃಹಲಕ್ಷ್ಮಿ ಹಣದಿಂದ ತುಂಬ ಬಡ ಕುಟುಂಬಗಳು ತುಂಬಾ ಬಡ ಕುಟುಂಬಗಳಿಗೆ ಈ ಹಣ ಯೂಸ್ ಆಗ್ತಿದೆ. ಯಾವ ಥರ ಯೂಸ್ ಆಗ್ತಿದೆ ನಾನು ಕೆಲವೊಂದು ಕಮೆಂಟ್ಸ್ಗಳಲ್ಲಿ ನೋಡಿದೆ. ನಾನು ಏನೇನು ಕಮೆಂಟ್ಸ್ಗಳಲ್ಲಿ ನೋಡಿದೆ ಅಂದರೆ, ಗೃಹಲಕ್ಷ್ಮಿ ಹಣ ನಿಲ್ಲಿಸ್ಬಾರ್ದು ಮೇಡಮ್. ಯಾಕೆ ನಿಲ್ಲಿಸ್ಬಾರ್ದು ಅಂದರೆ, ನಮಗೆ ಟ್ಯಾಬ್ಲೆಟ್ ಸಿಗಬೇಕು, ನಮ್ಮ ಮಕ್ಕಳಿಗೆ ಎಜುಕೇಷನಿಗೆ ಬೇಕು, ಹಾಗೆ ನಮ್ಮ ಮನೆ ಖರ್ಚಿಗೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು, ತುಂಬಾ ಅನುಕೂಲ ಇದೆ ಮೇಡಮ್. ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅನ್ನೋದನ್ನೇ ನಾನು ಸುಮಾರು ಕಮೆಂಟ್ಸಲ್ಲಿ ನೋಡಿದ್ದೀನಿ, ಓದಿದ್ದೀನಿ. ಹಾಗಾಗಿ ಈ ಹಣ ತುಂಬಾ ಅನುಕೂಲ. ಇದ್ದವರಿಗಂತೂ ಬೇಡ, ಇಲ್ಲದೆ ಇದ್ದವರಿಗಂತೂ ತುಂಬಾ ಅನುಕೂಲ ಇದೆ. ಹಾಗಾಗಿ ಆದಷ್ಟು ಬೇಗ ಯಾರ ಖಾತೆಗೆಲ್ಲ ಬಂದಿಲ್ವೋ ದಯವಿಟ್ಟು ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಸಿಡಿಪಿ ಆಫೀಸಿಗೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡು ಏನು ಪ್ರಾಬ್ಲಮ್ ಆಗಿದೆಯೋ ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಅಪ್ಲೈ ಮಾಡಿ, ನಿಮ್ಮ ಖಾತೆಗೂ ಹಣ ಜಮಾ ಆಗುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ನಾನು ಇನ್ನೂ ಒಳ್ಳೊಳ್ಳೆ ವಿಷಯಗಳೊಂದಿಗೆ ಬರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.